ನೀರು ಘಟಕವನ್ನ ಗ್ರಾಮ ಪಂಚಾಯಿತಿಯವರ ಸಹಾಯಾರ್ಥ ಮತ್ತೆ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ವತಿಯಿಂದ ಇವತ್ತೇನು ಶಾಕ್ತರು ದೊಡ್ಡ ಗ್ರಾಮದಲ್ಲಿ ಇವತ್ತು ಶುದ್ಧ ನೀರು ಘಟಕವನ್ನು ನಾವೆಲ್ಲರೂ ಕೂಡ ತುಂಬ ಮನಸ್ಸಿನಿಂದ ಉಪಯೋಗ ಎಲ್ರಿಗೂ ಕೂಡ ಆಗ್ಲಿ, ಜನಗಳ ಒಂದು ಫ್ಲೋರೈಡ್ ಸಮಸ್ಯೆಯನ್ನು ನಿವಾರಣೆ ಮಾಡಲಿಕ್ಕೆ, ಆರೋಗ್ಯವನ್ನು ಕಾಪಾಡಲಿಕ್ಕೆ ಎಲ್ಲರಿಂದನೂ ಕೂಡ ನೀರಿನಿಂದಲೇ ಇವತ್ತು ಕಾಯಿಲೆಗಳು, ರೋಗ ರುಜಿನಗಳು ಬರ್ತಕ್ಕಂಥದ್ದನ್ನ ನಾವು ಕಂಡಿರೋದ್ರಿಂದ ಇದನ್ನ ಇವತ್ತು ಲೋಕಾರ್ಪಣೆ ಮಾಡಲಿಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಈ ಒಂದು ಧರ್ಮಸ್ಥಳ ಸಂಘದ ತಾಲೂಕು ಮುಖ್ಯಸ್ಥರಾದಂಥ ಸನ್ಮಾನ್ಯ ರಮೇಶ್ ಅವರೇ ಮತ್ತು ಈ ಭಾಗದ ಗೌರವಾನ್ವಿತ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳಾದಂಥ ಇರ್ತಕ್ಕಂಥ ಎಲ್ಲ ಗೌರವಾನ್ವಿತರೇ ಮತ್ತು ಮಾಧ್ಯಮದ ಸ್ನೇಹಿತರೆ, ಎಲ್ಲ ಶ್ರೀ ಶಕ್ತಿ ಧರ್ಮಸ್ಥಳ ಸಂಘದ ಎಲ್ಲ ನನ್ನ ಸೋದರ ಸೋದರಿಯರೇ, ತಾಯಂದ್ರೆ ಮತ್ತು ಗ್ರಾಮದ ಎಲ್ಲ ಹಿರಿಯರೇ, ಇವತ್ತು ಒಂದು ನೀರಿನ ಅವಶ್ಯಕತೆ ಎಷ್ಟಿದೆ ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಇವತ್ತು ಪ್ರಕೃತಿ ಮುಂದಾಗ ನೀರಿನ ಬಗ್ಗೆ ನಮ್ಗೆಲ್ಲರಿಗೂ ಕೂಡ ಅರಿವಾಗ್ತದೆ. ನೀರಿದ್ದಂಥ ಸಂದರ್ಭದಲ್ಲಿ ನಾವು ಕೂಡ ಅದನ್ನು ಮಿತವ್ಯಯಾಗಿ ಬಳಸ್ತಕ್ಕಂಥದ್ದು ಕೂಡ ನಾವು ಮಾಡ್ಬೇಕಾಗ್ತದೆ. ಎಷ್ಟು ಅವಶ್ಯಕತೆ ಇದೆ ಅಷ್ಟು ನೀರನ್ನ ನಾವು ಬಳಸ್ತಕ್ಕಂಥದ್ದು. ಜೊತೆಗೆ ನೀರಿಗೆ ಹೆಚ್ಚಿನ ರೀತಿಯಲ್ಲಿ ನಾವು ಶುದ್ಧವಾದ ನೀರನ್ನ ಇಟ್ಕೊಂಡು ಪ್ರತಿದಿನ ನಾವು ನೀರನ್ನ ಬಳಸುವಂತ ಸಂದರ್ಭದಲ್ಲೂ ಕೂಡ ಇವತ್ತು ಅದು ಹೆಣ್ಮಕ್ಳಿಗೆ ಗೊತ್ತು ಯಾವ ರೀತಿ ನೀರಿನ ಸಮಸ್ಯೆ ಅಂತ ಕೂಡ. ಅದರಿಂದ ಇವತ್ತು ಗ್ರಾಮ ಪಂಚಾಯತಿಯವರು ಮತ್ತೆ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಎರಡು ಒಟ್ಟಾಗಿ ಇವತ್ತು ಶುದ್ಧ ನೀರಿನ ಘಟಕವನ್ನೇನು ಇವತ್ತು ಈ ಶಾಗ್ದೋಡು ಗ್ರಾಮದಲ್ಲಿ ಇವತ್ತು ಲೋಕಾರ್ಪಣೆ ಮಾಡಿದರೆ ಖಂಡಿತ ಇವತ್ತು ಅದ್ರ ಮುಖಾಂತರ ಈ ಭಾಗದಲ್ಲಿ ಸ್ವಲ್ಪ ಫ್ಲೋರೈಡ್ ಸಮಸ್ಯೆಗಳು ನಾನು ಬಂದ ತಕ್ಷಣ ಕೆಲವರು ನೋಡಿದೆ, ಹಲ್ಲುಗಳಲ್ಲಿ ಗೊತ್ತಾಗ್ತದೆ ಕರೆ ಕಟ್ಟಿರ್ತಕ್ಕಂಥದ್ದು. ಇದೆಲ್ಲ ನೋಡಿದಾಗ ಫ್ಲೋರೈಡ್ ಅಂಶ ಜಾಸ್ತಿ ಇದ್ರೆ ನಮ್ಗೆ ಆರೋಗ್ಯ ಕ್ಯಾಲ್ಸಿಯಂ ಎಲ್ಲ ಕೂಡ ಕಡಿಮೆ ಆಗ್ತಕ್ಕಂಥದ್ದೆಲ್ಲ ಆಗ್ತದೆ. ಅದರಿಂದ ಅದೆಲ್ಲದನ್ನೂ ಕೂಡ ಗಮನಿಸಬೇಕಾಗ್ತದೆ. ನಾವು ಆರೋಗ್ಯವನ್ನ ಕಾಪಾಡ್ಕೋಬೇಕಾಗ್ತದೆ. ಒಳ್ಳೆ ರೀತಿಯಲ್ಲಿ ನಾವು ಸಮಾಜದಲ್ಲಿ ಮೇಲ್ ಬರಬೇಕು, ಆರ್ಥಿಕ ಮಟ್ಟದಲ್ಲಿ ನಾವು ಹೆಚ್ಚಿಸ್ಕೊಳ್ಳುವಂತ ಸಂದರ್ಭದಲ್ಲಿ ಆರೋಗ್ಯನ ಕೆಡಿಸ್ಕೊಂಡ್ರೆ ಖಂಡಿತ ಏನು ಕೂಡ ಉಪಯೋಗ ಆಗಲ್ಲ. ಮೊದಲಿಂದ ಶ್ರಮ ಪಟ್ಟು ದುಡಿತಾ ಇರ್ತೀರ, ಒಳ್ಳೆ ಟೈಮಲ್ಲಿ ಅದೆಲ್ಲದನ್ನೂ ಕೂಡ ಬಳಸ್ಕೊಳ್ಳುವಂತ ಸಂದರ್ಭದಲ್ಲಿ ಆರೋಗ್ಯನ ಕೂಡ ಜೊತೆ ಜೊತೆಯಲ್ಲಿ ಕಾಪಾಡ್ಕೊಂಡು ಹೋಗುವಂಥದ್ದು ನಮ್ಮ ಕರ್ತವ್ಯ ಅಂತ ನಾವೆಲ್ಲರೂ ಕೂಡ ಭಾವಿಸ್ಕೋಬೇಕಾಗ್ತದೆ. ನಾವು ದುಡಿತಕ್ಕಂಥದ್ದು ಏನಕ್ಕೆ? ನಾವು ಚೆನ್ನಾಗಿರ್ಬೇಕು, ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು, ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು, ಅವ್ರ ವಿದ್ಯಾಭ್ಯಾಸ ಮತ್ತೆ ಅವ್ರ ಭವಿಷ್ಯ ಎಲ್ಲದನ್ನೂ ಕೂಡ ನೋಡ್ತೇವೆ. ಆ ಸಂದರ್ಭದಲ್ಲಿ ಇವತ್ತು ನಾವು ಯಾವ ಕಾಯಿಲೆಗಳು ಯಾವಾಗ ಆವರಿಸ್ಕೋತೇವೆ ಅಂತ ನಮ್ಗೆ ಯಾರಿಗೂ ಕೂಡ ಗೊತ್ತಿಲ್ಲ. ನಾವು ನೋಡಿದ್ವಿ ಕಳೆದ 2 ವರ್ಷಗಳ ಕರೋನಾ ಸಂದರ್ಭದಲ್ಲಿ ನಾವು ನೋಡಿದಾಗ ಖಂಡಿತ ಆ ಮಾರಿ ಹಿಂದೆ ಪ್ಲೇಗ್ ಬರ್ತಾ ಇತ್ತು ಎಲ್ಲ ಹೇಳ್ತಾ ಇದ್ರು. ಆದ್ರೆ ಈಗ ನಮ್ ಕಣ್ಮುಂದೆನೆ ನಾವು ಅಂತ ಒಂದು ಕೆಟ್ಟ ಕಾಯಿಲೆಯನ್ನು ಕೂಡ ಕರೋನಾ ಅಂತಕ್ಕಂಥ ಸೋಂಕನ್ನ ನಾವೆಲ್ಲರೂ ಕೂಡ ಕಂಡು ಹಲವಾರು ಜನ ನಮ್ಮ ಜೊತೆಲಿದ್ದಂಥವ್ರನ್ನ ನಾವು ಕಳ್ಕೊಂಡಂತ ನಿದರ್ಶನ ನಮ್ಮ ಕಣ್ಣು ಮುಂದೆನೆ ಕೂಡ ಇರೋದ್ರಿಂದ ಖಂಡಿತ ಇವತ್ತು ಎಷ್ಟು ನಾವು ಅಚ್ಚುಕಟ್ಟಾಗಿರ್ತೀವಿ, ಎಷ್ಟು ನಾವು ಸೂಕ್ಷ್ಮವಾಗಿರ್ತೀವಿ ಅಷ್ಟು ಒಳ್ಳೇದು. ಆ ನಿಟ್ಟಿನಲ್ಲಿ ನಾವು ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳೋಕೆ ಮುಂದೆ ಆರೋಗ್ಯದ ಬಗ್ಗೆ ಮಾಡೋದು ಬೇಡ. ಅದರಿಂದ ಇವತ್ತು ಧರ್ಮಸ್ಥಳದ ಸಂಘದ ಬಗ್ಗೆ ನಾವು ಯಾರು ಕೂಡ ಹೇಳ್ಬೇಕಾಗಿಲ್ಲ. ಅಲ್ಲಿ ಅತ್ಯಂತ ಅತ್ಯುತ್ತಮವಾಗಿ ಇಂಥ ಸಂಘಗಳ ಮುಖಾಂತರ ಎಲ್ಲ ರೀತಿಯ ಒಂದು ನಿಮಗೆ ಚಟುವಟಿಕೆಗಳಿಗೆ ಅವಕಾಶ ಮಾಡಿಕೊಡ್ತಕ್ಕಂಥದ್ದು, ಮದ್ಯಪಾನ ನಿಲ್ಲಿಸ್ತಕ್ಕಂಥ ಶಿಬಿರಗಳು ಎಲ್ಲದನ್ನು ಕೂಡ ಮಾಡ್ತಾ ಇದ್ದಾರೆ. ಯಾಕೆ ಅದನ್ನೆಲ್ಲ ಮಾಡ್ತಾ ಇದ್ದಾರೆ ಸಮಾಜದಲ್ಲಿ? ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರು ದಂಪತಿಗಳಿಬ್ರು ಕೂಡ ಇವತ್ತು ಉತ್ತಮ ರೀತಿಯಲ್ಲಿ ಇವತ್ತು ಸಮಾಜವನ್ನ ಕಟ್ಟಬೇಕು, ಸಮಾಜಕ್ಕೆ ಒಳ್ಳೆ ರೀತಿಯಲ್ಲಿ ಏನಾದ್ರು ಕೂಡ ಹೆಣ್ಮಕ್ಳಿಗೆ ನಾವು ಅಧಿಕಾರ ಕೊಟ್ರೆ ಉತ್ತಮ ರೀತಿಯಲ್ಲಿ ನಿಭಾಯಿಸ್ತಾರೆ, ಮನೆನ ನಿರ್ವಹಣೆ ಮಾಡಿಕೊಂಡು ಆ ಕುಟುಂಬ ಚೆನ್ನಾಗಿರ್ತದೆ ಅಂತಕ್ಕಂಥ ನಂಬಿಕೆ ಇಟ್ಟು ಇವತ್ತು ಕಾವಂತರು ನಿಮ್ಗೆ ಜವಾಬ್ದಾರಿ ಕೊಟ್ಟು ನಿಮ್ಗೆ ಸಂಘಗಳನ್ನ ರಚನೆ ಮಾಡಿ ಸಂಘದ ಮುಖಾಂತರ ಎಲ್ಲಾ ಚಟುವಟಿಕೆಗಳನ್ನು ಕೂಡ ಮಾಡಿರ್ತಕ್ಕಂಥ ಉದ್ದೇಶ ಇವತ್ತು ಸಮಾಜ ಒಂದು ಒಳ್ಳೆ ಹಾದಿನಲ್ಲಿ ಹೋಗ್ಲಿ ಅಂತಕ್ಕಂಥದ್ದು. ಅದನ್ನ ನಾವು ದುರುಪಯೋಗ ಯಾರು ಕೂಡ ಮಾಡ್ಕೋಬಾರ್ದು. ಒಂದ್ ಸಂಘದಲ್ಲಿ ಮತ್ತೆ ಇನ್ನೊಂದ್ ಸಂಘದಲ್ಲಿ ಇಂಥ ಸಮಸ್ಯೆ ಬಂದಾಗ ಸಾಲಗಳು ತಗೊಂಡ್ರೆ ತೀರ್ಸೋಕೆ ನಾವು ಶಕ್ತಿ ಇದ್ರೆ ತಗೋಬೇಕಾಗ್ತದೆ. ಇಲ್ಲ ಎರಡು ಮೂರು ಸಂಘದಲ್ಲಿ ನಾವು ಸಾಲ ಮಾಡ್ಕೊಂಡು ಮತ್ತೆ ಸಮಸ್ಯೆ ಮಾಡ್ಕೊಂಡ್ರೆ ಯಾವುದು ಕೂಡ ಉಪಯೋಗ ಆಗಲ್ಲ. ದಯಮಾಡಿ ಆ ತರ ಮಾಡಬೇಡಿ. ನಾವು ಈಗ ಹೆಣ್ಮಕ್ಳಲ್ಲೂ ಕೂಡ ಅದು ಕಾಣ್ತಾ ಇರೋದ್ರಿಂದ ಈ ಒಂದು ಕಿವಿ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಅದರಿಂದ ನೀವು ದಯಮಾಡಿ ಎಚ್ಚರಿಕೆಯಿಂದ ಇವತ್ತು ವ್ಯವಹಾರಗಳನ್ನ ಮಾಡಬೇಕಾಗ್ತದೆ. ಮಾಡುವಂತ ಸಂದರ್ಭದಲ್ಲಿ ಎಷ್ಟು ಅವಶ್ಯಕತೆ ಇದೆ ಅದನ್ನ ಮಾಡಿ ಅದನ್ನ ತೀರ್ಸಕ್ಕೆ ನಾವು ಯಾವ ರೀತಿ ಸಾಧ್ಯ ನೋಡ್ಕೊಂಡು ನಾವು ಇವತ್ತು ಸಂಘಗಳಲ್ಲಿ ಸಾಲವನ್ನು ತಗೋ ಅದನ್ನ ಅಷ್ಟೇ ರೀತಿಯಲ್ಲಿ ನಾವು ತೀರ್ಸ್ಲಿಕ್ಕೂ ಕೂಡ ಮುಂದಾಗುವಂಥದ್ದು. ಮತ್ತೆ ಅದ್ರ ಮುಖಾಂತರ ತಗೊಂಡಂತ ಸಾಲದ ಮುಖಾಂತರ ಇವತ್ತು ಸಂಸಾರಕ್ಕೆ ಮತ್ತೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಒತ್ತನ್ನು ಕೊಡ್ತಕ್ಕಂಥದ್ದನ್ನ ನೀವು ಮಾಡಿದ್ರೆ ಖಂಡಿತ ಮುಂದೆ ನಿಮ್ಗೆ ಒಳ್ಳೆ ರೀತಿಯಲ್ಲಿ ಆರ್ಥಿಕ ಮಟ್ಟವನ್ನ ಅಭಿವೃದ್ಧಿ ಪಡಿಸ್ಕೊಳ್ಳಿಕ್ಕೆ ಮತ್ತೆ ನೀವೆಲ್ಲರೂ ಕೂಡ ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಇದಕ್ಕೊಂದು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರು ಒಂದು ಅವಕಾಶಗಳನ್ನ ಮಾಡಿಕೊಟ್ಟಿದ್ದಾರೆ. ಅವರು ನಿಮ್ಗೆ ಎಲ್ಲಾ ರೀತಿಯಲ್ಲೂ ಕೂಡ ಇವತ್ತು ನಾವು ಮದ್ಯಪಾನ ಮಾಡ್ತಕ್ಕಂಥವ್ರನ್ನ ಬಿಡಿಸ್ಬೇಕು, ಬಿಡಿಸಿ ಅವರು ಕುಟುಂಬ ಚೆನ್ನಾಗಿರ್ಬೇಕು. ಏನಾಗ್ತದೆ, ಅವ್ರನ್ನೇ ನಂಬ್ಕೊಂಡಿರ್ತಾರೆ. ಅವರು ಏನಾದ್ರು ಕೂಡ ಅವ್ರ ಆರೋಗ್ಯ ಕೆಟ್ಟರೆ ಮುಂದೆ ಆ ಕುಟುಂಬಕ್ಕೆ ದಾರಿ ತೋರದ ರೀತಿಯಲ್ಲಿ ಆಗ್ತದೆ. ಆ ಮಧ್ಯದಲ್ಲೇ ನಮ್ಮನ್ನ ಏನಾದ್ರು ಕೂಡ ಅವ್ರ ಅಗಲಿ ಬಿಟ್ಟೋದ್ರೆ ಖಂಡಿತ ಆ ಕುಟುಂಬ ಬೀದಿ ಪಾಲಾಗ್ತಕ್ಕಂಥ ಕುಟುಂಬಗಳು ಹಲವಾರು ನೋಡಿರೋದ್ರಿಂದ ಆ ರೀತಿ ಆಗ್ಬಾರ್ದು. ಸಮಾಜದಲ್ಲಿ ಎಲ್ಲರೂ ಕೂಡ ಚೆನ್ನಾಗಿರ್ಬೇಕು, ಎಲ್ಲರೂ ಕೂಡ ಬದುಕಿ ಬಾಳಿ ಚೆನ್ನಾಗಿ ಆರೋಗ್ಯವಂತರಾಗಿರ್ಬೇಕು ಅಂತಕ್ಕಂಥದ್ದು ಉದ್ದೇಶ ಇರೋದ್ರಿಂದ ಇವತ್ತು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರು ಈ ಎಲ್ಲ ನಿಮ್ಗೆ ಕಾರ್ಯಕ್ರಮಗಳನ್ನ ಕೊಟ್ಟು ಇವತ್ತು ಸಾಕಷ್ಟು ಹಣವನ್ನ ನಿಮ್ಮ ಮೇಲೆ ಹೂಡಿದ್ದಾರೆ. ಅದನ್ನ ನಾವೆಲ್ಲರೂ ಕೂಡ ಈ ಒಂದು ಉತ್ತಮ ರೀತಿಯಲ್ಲಿ ಬಳಸ್ಕೊಂಡು ನಾವೆಲ್ಲ ಚೆನ್ನಾಗಾಗೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾನು ಕೊನೆವರೆಗೂ ಇರಬೇಕಿತ್ತು. ದಯಮಾಡಿ ಇವತ್ತು ಪ್ರತಿ 15 ದಿವಸಕ್ಕೆ ಒಂದ್ಸತಿ ಮಂಗಳವಾರ ನಾವು ಸಿರಾದಲ್ಲಿ ನಿಮ್ಮ ಸಮಸ್ಯೆಗಳಿಗೆ ನಾವು ಕೂತಿರ್ತೇವೆ. ಎಲ್ಲ ಅಧಿಕಾರಿಗಳು, ಎಲ್ಲ ಇಲಾಖೆ ಅಧಿಕಾರಿಗಳು, ನೀವು ಯಾರಿಗೂ ಕೂಡ ಲಂಚ ಕೊಡಬಾರ್ದು, ಮಧ್ಯವರ್ತಿಗಳ ಹಾವಳಿ ಇರಬಾರ್ದು, ಆ ರೀತಿ ನಮ್ಮ ಜನಗಳ ಸಮಸ್ಯೆನ ಬಗೆಹರಿಸಬೇಕು ಅಂತ. ನಾವು ನಿನ್ನೆ ಸಿರಾದಲ್ಲಿ ಇದ್ವಿ. ನಾವು ಸಂಜೆ 4 ಗಂಟೆಯಿಂದ 6 ಗಂಟೆ. ನಾವು ಇನ್ನೊಂದು ಒಂದು ನಾವು ಚಿಕ್ಕನಾಯಕನಹಳ್ಳಿನಲ್ಲಿ ಒಂದು ಕಂದಾಯದ್ದು ಅದಾಲತ್ತನ್ನೆಲ್ಲ ಕೂಡ ಮಾಡ್ತಾ ಇದ್ವಿ. ಯಾವ ತರ ಅಂದ್ರೆ ನಿಮ್ಮ ಸಮಸ್ಯೆಗಳು ತಿದ್ದುಪಡಿ ಇರ್ಬೋದು, ಪಾವತಿ ಖಾತೆ ಇರ್ಬೋದು, ಇವೆಲ್ಲದನ್ನು ಕೂಡ ಸಾಕಷ್ಟು ಅಲಿತಾ ದಿನಾ ತಾಲೂಕು ಆಫೀಸ್ಗೆ ಅಲಿತಕ್ಕಂಥದ್ದನ್ನ ನೋಡಿ ಬೇಸತ್ತು ನಾವೇನ್ ಮಾಡಿದ್ವಿ, ಎಲ್ರಿಗೂ ಕೂಡ ನಾವು ಅಲ್ಲೇ ಒಂದೇ ದಿವಸ ಅದಾಲತ್ ಮಾಡೋದ್ರ ಮುಖಾಂತರ ನೇರವಾಗಿ ಅವ್ರ ಫಲಾನುಭವಿಗಳಿಗೆ ಕರೆದು ಅವ್ರದ ಏನು ತಿದ್ದುಪಡಿ ಎಲ್ಲದನ್ನೂ ಕೂಡ ಮಾಡ್ಕೊಡುವಂತ ಕೆಲಸ ಮಾಡ್ತಾ ಇದೀವಿ. ಇಲ್ಲೂ ಕೂಡ ನಾನು ತಹಸೀಲ್ದಾರ್ ತಾಕೀತ್ ಮಾಡಿದ್ದೀನಿ ನಿನ್ನೆ, ಖಂಡಿತ ನೀವು ಮಾಡಬೇಕು ಇದು ಅಂತಕ್ಕಂಥದ್ದು. ಅದರಿಂದ ನಿಮ್ದು ಎಲ್ಲ ಏನೇನ್ ಸಮಸ್ಯೆ ಇದೆ ನಿಮ್ ವಿಎಗಳ ಕೈಲಿ ದಯಮಾಡಿ ಕೊಡಿ. ನಾನು ಖಂಡಿತ ಮುಂದಿನ ದಿನಗಳಲ್ಲಿ, ಮುಂದಿನ ಬುಧವಾರ 7ನೇ ತಾರೀಕು ಬುಕ್ಕಾಪಟ್ಟಣಕ್ಕೂ ಕೂಡ ಬರ್ತೀವಿ. ಅಲ್ಲಿ ಕೆಲವು ಸವಲತ್ತನ್ನು ಕೊಡ್ತಕ್ಕಂಥದ್ದು ಎಲ್ಲ ಕೂಡ ಮಾಡುವಂತ ಸಂದರ್ಭದಲ್ಲಿ ಒಂದ್ ದಿವಸ ಹಾಕೊಂಡು ಇಲ್ಲಿರ್ತಕ್ಕಂಥ ಕಂದಾಯ ಎಲ್ಲ ಸಮಸ್ಯೆಗಳನ್ನು ಕೂಡ ಬಗೆಹರಿಸಿ ನಮ್ಮ ಜನಗಳು ಅಲಿಯದ ರೀತಿಯಲ್ಲಿ ಮಧ್ಯವರ್ತಿಗಳ ತುತ್ತಾಗದ ರೀತಿಯಲ್ಲಿ ನೋಡ್ಕೊಳ್ಳುವಂತ ಜವಾಬ್ದಾರಿನ ನಾವು ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಏನೇ ಸಮಸ್ಯೆ ಇದ್ರು ನಿಮ್ಮೆಲ್ಲರ ಸಮಸ್ಯೆಗೆ ಸ್ಪಂದಿಸಿ ಕೆಲಸ ಮಾಡ್ಲಿಕ್ಕೆ ನಾವು ಯಾವತ್ತೂ ತಯಾರಿದ್ದೇವೆ. ಅದರಲ್ಲೂ ಬುಕ್ಕಾಪಟ್ಟಣ ಬಗ್ಗೆ ವಿಶೇಷವಾಗಿ ಎಲ್ಲಾ ರೀತಿ ಈಗ ರಸ್ತೆಗಳು ಕೆಲವು ಹದಗೆಟ್ಟಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಅದರಿಂದ ಸರ್ಕಾರ ಈ ಮಧ್ಯದಲ್ಲಿ ಸರ್ಕಾರ ಆಗಿರೋದ್ರಿಂದ ಮಾರ್ಚ್ ಕಳೆದ ಮೇಲೆ ಅದಕ್ಕೆ ಬಜೆಟ್ ಎಲ್ಲ ಕೊಡ್ತಾರೆ. ಕೊಟ್ಟಾಗ ಎಲ್ಲ ಆಗ್ಬೇಕಾದಂತ ರಸ್ತೆಗಳಿರ್ಬೋದು ಎಲ್ಲದನ್ನೂ ಕೂಡ ಈಗ ಬೇಸಿಗೆನಲ್ಲಿ ಎಲ್ಲೆಲ್ಲಿ ನೀರಿನ ಸಮಸ್ಯೆ ಇದೆ ಅದನ್ನ ಆಲಿಸಿ ಸುಮಾರು ಇವತ್ತು ಇಲ್ಲಿ ನಮ್ಮ ಬುಕ್ಕಾಪಟ್ಟಣದಲ್ಲಿ ಒಂದು 6 ಕಡೆ ಬೋರ್ ಕೊರ್ಸಕ್ಕೂ ಕೂಡ ಈಗಾಗಲೇ ಅನುಮೋದನೆಯನ್ನ ಟಾಸ್ಕ್ ಫೋರ್ಸ್ ಅಲ್ಲಿ ಕೊಟ್ಟಿದ್ದೇವೆ. ನೀರಿನ ಸಮಸ್ಯೆ ಎಲ್ಲೂ ಬರದ ರೀತಿಯಲ್ಲಿ ನೋಡ್ಕೋಬೇಕು. ಯಾಕೆಂದ್ರೆ ನಮ್ಗೆ ಸಾರ್ವಜನಿಕರಿಗೆ ಮತ್ತು ಜಾನುವಾರುಗಳಿಗೆ, ಜಾನುವಾರುಗಳು ಕೂಡ ಅಷ್ಟೇ ಮುಖ್ಯ. ಮೂಕ ಪ್ರಾಣಿಗಳ ಅವಕ್ಕೆ ನಾವು ನೋಡ್ಕೊಳ್ಳುವಂಥದ್ದು ನಮ್ಮ ರೈತರ ಕರ್ತವ್ಯ ಇರ್ತದೆ. ಅದರಿಂದ ಎರಡಕ್ಕೂ ಕೂಡ ಸಮಸ್ಯೆ ಬರದ ರೀತಿಯಲ್ಲಿ ಮೇವಿಗೂ ಅಷ್ಟೇ, ಮೇವಿಗೂ ಏನು ಸಮಸ್ಯೆ ಬರದಂಗೆ ನೋಡ್ಕೊಳ್ಳುವಂಥದ್ದು ಒಂದು ಎಲ್ಲರೂ ಕೂಡ ಒಂದು ಶಾಶ್ವತವಾದಂತ ನಮ್ಮ ಹೋಬ್ಳಿನಲ್ಲಿ ಮೇವಿನ ಬ್ಯಾಂಕ್ ಮಾಡೋಕ್ಕೂ ಕೂಡ ಒಂದು ತೀರ್ಮಾನ ಮಾಡ್ತೇವೆ ಇನ್ನೊಂದು ಸ್ವಲ್ಪ ದಿವಸಗಳಲ್ಲಿ. ಯಾಕಂದ್ರೆ ಇನ್ನೂ 12 ವಾರ ಮೇವಿನ ಏನ್ ಸಮಸ್ಯೆ ಬರಲ್ಲ ಅಂತಕ್ಕಂಥದ್ದು ನಮ್ಮ ಅಧಿಕಾರಿಗಳ ವೆಟರ್ನರಿಯವರ ಒಂದು ರಿಪೋರ್ಟ್ ಇರೋದ್ರಿಂದ ಇನ್ನು ಅದನ್ನ ಯಾರು ಮೇವಿಲ್ಲದೆ ದನಕರುಗಳನ್ನ ಸಾಕಕ್ಕಾಗ್ತಿಲ್ಲ ಅಂತವ್ರಿಗೆ ಎಲ್ಲಾರು ಒಂದ್ ಕಡೆ ಸರ್ಕಾರದ ಒಂದು ಗೋಶಾಲೆ ಮಾಡಿ ಅಲ್ಲಿ ಮೇವನ್ನು ಒದಗಿಸ್ಕೊಡುವಂತ ಕೆಲಸನ ಕೂಡ ಮಾಡ್ಲಿಕ್ಕೆ ನಾವು ಮುಂದಾಗ್ತೇವೆ. ನಿಮ್ಗೆ ಬೇಸಿಗೆನಲ್ಲಿ ಸಮಸ್ಯೆ ಬರದಂತೆ ನೋಡ್ಕೊಳ್ಳಿಕ್ಕೆ ಮುನ್ನೆಚ್ಚರಿಕೆ ಎಲ್ಲದನ್ನು ಕೂಡ ನಾವು ತಗೋತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲರೂ ಕೂಡ ಯಾರು ಧೈರ್ಯಗೆಡೋದು ಬೇಡ, ಎಲ್ಲರೂ ಕೂಡ ಒಂದು ಆತ್ಮವಿಶ್ವಾಸ ಇಟ್ಕೊಂಡು ನಾವು ಬದುಕೋಣ. ಅಪರೂಪವಾದ ಜೀವ ನಮ್ದೆಲ್ಲರದು ಅಂತಕ್ಕಂಥದ್ದನ್ನ ನಾವು ಅರ್ತು ಯಾವುದು ಕೂಡ ನಾವು ಅಸಡ್ಡೆ ಮಾಡ್ತಕ್ಕಂಥದ್ದು ಬೇಡ. ಒಂದು ನೆಮ್ಮದಿಯಾದ ಬದುಕು ಕಟ್ಕೋಬೇಕು. ಗಂಜಿ ಕುಡಿದ್ರು ಕೂಡ ಚೆನ್ನಾಗಿರ್ಬೇಕು. ಮುಂದಿನ ದಿನಗಳಲ್ಲಿ ತಾಲೂಕಲ್ಲಿ ಒಂದ್ ಕಡೆ ಗಾರ್ಮೆಂಟ್ಸ್ ಕೂಡ ಮಾಡ್ತಾ ಇದೀವಿ. ನಮ್ ಜನ ಯಾರನ್ನಾರು ಕೂಡ ಹೆಣ್ಮಕ್ಳಿಗೆ ಆಗ್ತಕ್ಕಂಥದ್ದಕ್ಕೆ ಒಂದು 5,000 ಜನಕ್ಕೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಒಂದು ಗಾರ್ಮೆಂಟ್ಸ್, IT park ಮಾಡೋದಂತ ಕೆಲಸನೂ ಕೂಡ ಮಾಡ್ತಾ ಇದೀವಿ. ಇದೆಲ್ಲ ಶಾಶ್ವತವಾಗಿ ನಮ್ಮ ಜನ ಹೊರಗಡೆ ಹೋಗ್ಬಾರ್ದು, ಗುಳೆ ಹೋಗ್ಬಾರ್ದು, ಯಾರು ಕೂಡ ಇಲ್ಲೇ ಇದ್ದು ಜೀವನ ಮಾಡಬೇಕು. ಒಂದ್ ಸ್ವಲ್ಪ ಕಡಿಮೆ ಆದ ಚಿಂತೆ ಇಲ್ಲ, ಮನೇಲಿ ಅರ್ಧ ಗಂಟೆಲಿ ಮನೆಗೆ ಹೋಗಿ ಒಬ್ಬ ಕುಟುಂಬದ ಜೊತೆ ಸೇರ್ಬೇಕು. ಆ ನಿಟ್ಟಿನಲ್ಲಿ ನಮ್ಮ ಆಲೋಚನೆಗಳಿದೆ ಬಿಟ್ರೆ ಖಂಡಿತ ಇಲ್ಲಿ ನಮ್ಮ ಜನದ ಹಿತದೃಷ್ಟಿನ ಕಾಪಾಡುವಂತ ಕೆಲಸ ನಮ್ದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಈ ಒಂದು ಶುದ್ಧ ನೀರು ಘಟಕವನ್ನ ಉದ್ಘಾಟನೆ ಮಾಡಿ ತಮ್ಮೆಲ್ಲರನ್ನು ದರ್ಶನ ಮಾಡಿ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಸಂಘಕ್ಕೂ ಮತ್ತು ಈ ಭಾಗದ ಎಲ್ಲ ಗೌರವಾನ್ವಿತ ಜನಪ್ರತಿನಿಧಿಗಳಿಗೂ, ಗ್ರಾಮಸ್ಥರಿಗೂ ಮತ್ತೆ ಎಲ್ಲ ಮಹಿಳಾ ಸಂಘದ ಪ್ರತಿನಿಧಿಗಳಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸನ್ಮಾನ ಆಯ್ತು.